ನಮಸ್ಕಾರ, 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರ ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ಬುನಾದಿ ಹಂತ ಚಟುವಟಿಕೆ ಹಾಳೆ 24 ಇರುವಂತದ್ದು. ಇಲ್ಲಿ ಯಾವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವಂತದ್ದು ಅಂದಾಗ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿರ್ತದೆ. ಯಾವ ರೀತಿಯಾಗಿ ಇವುಗಳನ್ನು ಮಾದರಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಚಟುವಟಿಕೆ ಹಾಳೆ 24 ಇರುವಂತದ್ದು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಅನ್ನುವಂಥದ್ದು ಆಗಿರುವಂತದ್ದು. ಇಲ್ಲಿ ಚಟುವಟಿಕೆ 1, ಕೆಳಗೆ ನೀಡಿರುವ ವಿವಿಧ ವೃತ್ತಿಗಳನ್ನು ಸರಿಹೊಂದುವ ವಲಯದಲ್ಲಿ ಬರೆಯಿರಿ. ಇಲ್ಲಿ ಕೆಲವೊಂದು ವೃತ್ತಿಗಳನ್ನು ಕೊಟ್ಟಿದ್ದಾರೆ, ಅವುಗಳು ಸರಿ ಹೊಂದುವಂತ ವಲಯದಲ್ಲಿ ಅವುಗಳನ್ನು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ರೈತ, ಹೂವಿನ ತೋಟ, ಬಟ್ಟೆ ಕಾರ್ಖಾನೆ, ಬಸ್ ಡ್ರೈವರು, ಕೋಳಿ ಸಾಕಾಣಿಕೆ, ಬ್ಯಾಂಕು, ಗಾರ್ಮೆಂಟ್ಸ್, ವಿದ್ಯುತ್ ಶಕ್ತಿ ಉತ್ಪಾದನೆ ಕೇಂದ್ರ, ಶಾಲೆ, ಹೋಟೆಲ್, ರೈಸ್ ಮಿಲ್ ಇತ್ಯಾದಿಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯ ಅಂತ ಹೇಳಿ ಇಲ್ಲಿ ಗುರುತಿಸಿರುವಂತದ್ದಾಗಿದೆ. ಯಾವುದು ಪರಿಸರದಿಂದ ನೇರವಾಗಿ ಉತ್ಪಾದನೆ ಮಾಡುವಂತದ್ದಾಗಿರ್ತದೋ, ಅವುಗಳಿಂದ ನೇರವಾಗಿ ಬಳಕೆ ಮಾಡಿಕೊಳ್ಳುವಂತದ್ದಾಗಿರ್ತದೋ ಅವುಗಳನ್ನು ಪ್ರಾಥಮಿಕ ವಲಯ ಅಂತ ಹೇಳಿ ಕರೆಯುವಂಥದ್ದು. ಅವುಗಳನ್ನು ಉತ್ಪಾದಿಸುವಂಥದ್ದು, ಉಪಭೋಗಿಗೆ ತಲುಪಿಸುವಂತಹ ಕೆಲಸಗಳಲ್ಲಿ ನಿರ್ವಹಿಸುವಂತಹ ಅಥವಾ ಅವುಗಳನ್ನ ಉತ್ಪಾದಕ ಚಟುವಟಿಕೆಗಳಲ್ಲಿ ಬಳಸಿಕೊಂಡು ಮತ್ತೆ ಅವುಗಳನ್ನ ಉಪಭೋಗಿಗೆ ತಲುಪುವ ರೀತಿಯಲ್ಲಿ ತಯಾರಿಸುವಂತವೆಲ್ಲ ಕಾರ್ಖಾನೆಗಳಲ್ಲಿ ಈ ರೀತಿಯಾಗಿ ತಯಾರಿಸುವಂತದ್ದೆಲ್ಲ ದ್ವಿತೀಯ ವಲಯಕ್ಕೆ ಬರುವಂತದ್ದಾಗಿರ್ತದೆ. ಇಲ್ಲಿ ಸೇವಾ ವಲಯಕ್ಕೆ ಸಂಬಂಧಿಸಿರುವಂತದ್ದು ತೃತೀಯ ವಲಯದಲ್ಲಿ ಬರುವಂತದ್ದು. ಹೀಗೆ ಇವುಗಳನ್ನು ವಿಭಾಗಿಸಬೇಕಾಗಿರುವಂತದ್ದಾಗಿದೆ. ಮೊದಲನೇದು ರೈತ. ರೈತ ಅಂದಾಗ ಇಲ್ಲಿ ನೇರವಾಗಿ ಬೆಳೆಗಳನ್ನು ಬೆಳೆಯುವಂಥದ್ದು, ಹಾಗಾಗಿ ಇಲ್ಲಿ ಪ್ರಾಥಮಿಕ ವಲಯಕ್ಕೆ ವಿಭಾಗಿಸುವಂತದ್ದಾಗಿರ್ತದೆ. ಇನ್ನು ಹೂವಿನ ತೋಟ ಸಹ ಏನಾಗಿರುವಂತದ್ದು, ನೇರವಾಗಿ ಇಲ್ಲಿ ಹೂಗಳನ್ನು ತಯಾರಿಸುವಂತದ್ದು, ಬೆಳೆಯುವಂತದ್ದಾಗಿರುವಂತದ್ದಾಗಿರ್ತದೆ. ಹಾಗಾಗಿ ಇದು ಸಹ ಪ್ರಾಥಮಿಕ ವಲಯಕ್ಕೆ ಬರುವಂತದ್ದಾಗಿರ್ತದೆ. ಇನ್ನು ಬಟ್ಟೆ ಕಾರ್ಖಾನೆ, ಇಲ್ಲಿ ಕಾರ್ಖಾನೆ ಇರುವಂತದ್ದು, ಬಟ್ಟೆ ತಯಾರಿಸ್ತಾ ಇರುವಂತದ್ದು, ಹಾಗಾಗಿ ಇದು ಎಲ್ಲಿ ಬರ್ತದೆ? ದ್ವಿತೀಯ ವಲಯಕ್ಕೆ ಬರುವಂತದ್ದಾಗಿರುತ್ತೆ. ಇನ್ನು ಬಸ್ ಡ್ರೈವರ್, ಇಲ್ಲಿ ಸೇವೆ ಒದಗಿಸ್ತಾ ಇರುವಂತದ್ದು, ಇದು ಯಾವ ವಲಯಕ್ಕೆ ಬರ್ತದೆ? ತೃತೀಯ ವಲಯಕ್ಕೆ ಬರುವಂತದ್ದಾಗಿರ್ತದೆ. ಕೋಳಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಬರುವಂತದ್ದು ಪ್ರಾಥಮಿಕ ವಲಯದಲ್ಲಿ ಬರುವಂತದ್ದು. ಏಕೆಂದಾಗ ಇಲ್ಲಿ ಪ್ರಾಣಿಗಳ ಸಾಕಾಣಿಕೆ, ಅವುಗಳನ್ನು ಮೇಯಿಸುವಿಕೆ ಎಲ್ಲ ಒಳಗೊಂಡಿರುವಂತದ್ದು ಪ್ರಾಥಮಿಕ ವಲಯದಲ್ಲಿ ಇರುವಂತದ್ದಾಗಿರುತ್ತೆ. ಇನ್ನು ಬ್ಯಾಂಕ್ ಅಂದಾಗ ಇಲ್ಲಿ ಸೇವೆ ಇರುವಂತದ್ದಾಗಿರುತ್ತೆ, ಇದು ತೃತೀಯ ವಲಯಕ್ಕೆ ಬರುವಂತದ್ದು. ಗಾರ್ಮೆಂಟ್ಸ್ ಅಂದಾಗ ಇಲ್ಲಿ ಉತ್ಪಾದನೆ ಮಾಡುವಂತದ್ದಾಗಿರ್ತದೆ, ಹಾಗಾಗಿ ಇದು ದ್ವಿತೀಯ ವಲಯಕ್ಕೆ ಬರುವಂತದ್ದಾಗಿರ್ತದೆ. ಇನ್ನು ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ ಸಹ ಉತ್ಪಾದನೆಯಲ್ಲಿ ಇರುವಂತದ್ದಾಗಿರ್ತದೆ, ಹಾಗಾಗಿ ಇದು ದ್ವಿತೀಯ ವಲಯದಲ್ಲಿ ಬರುವಂತದ್ದು. ಉತ್ಪಾದನಾ ಕೇಂದ್ರಗಳು, ಎಲ್ಲ ಉತ್ಪಾದನಾ ಕೇಂದ್ರಗಳು ಸಹ ದ್ವಿತೀಯ ವಲಯದಲ್ಲಿ ಬರುವಂತದ್ದಾಗಿರ್ತದೆ. ಶಾಲೆ ಅಂದಾಗ ಇಲ್ಲಿ ಸೇವೆಗಳನ್ನು ಒದಗಿಸುವಂತದ್ದು, ಶಿಕ್ಷಣ ಒದಗಿಸುವಂತದ್ದು, ಹಾಗಾಗಿ ಇದು ತೃತೀಯ ವಲಯಕ್ಕೆ ಬರುವಂತದ್ದಾಗಿರ್ತದೆ. ಇನ್ನು ಹೋಟೆಲ್ ಅನ್ನುವಂಥದ್ದು ಸಹ ಇಲ್ಲಿ ಸೇವೆಗಳನ್ನು ಒದಗಿಸುವಂತದ್ದು ಆಗಿರ್ತದೆ, ಹಾಗಾಗಿ ಇದು ತೃತೀಯ ವಲಯಕ್ಕೆ ಬರುವಂತದ್ದು. ರೈಸ್ ಮಿಲ್ ತಯಾರಿಸುವಂತದ್ದು ಏನಾಗಿರುವಂತದ್ದು ದ್ವಿತೀಯ ವಲಯದಲ್ಲಿ ಬರುವಂತದ್ದಾಗಿರ್ತದೆ. ಹೀಗೆ ಯಾವ್ಯಾವ ಅಂಶಗಳು ಪ್ರಾಥಮಿಕ, ದ್ವಿತೀಯ ಮತ್ತು ತೃತೀಯ ವಲಯಕ್ಕೆ ಸಂಬಂಧಿಸಿದಂತೆ ವಿಭಾಗಿಸ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ಚಟುವಟಿಕೆ 2, ಸೂಚನೆ ಕೊಟ್ಟಿದ್ದಾರೆ. ಪ್ರೊಜೆಕ್ಟರ್ ನಲ್ಲಿ ಬೆಲ್ಲ ಸಕ್ಕರೆ ತಯಾರಿಕೆ ವಿಡಿಯೋ ತೋರಿಸಬೇಕು. ಯಾವ ರೀತಿಯಾಗಿ ಬೆಲ್ಲ ಅಥವಾ ಪ್ರೊಜೆಕ್ಟರ್ ನಲ್ಲಿ ಸಕ್ಕರೆ ತಯಾರಿಸ್ತಾರೆ ಅನ್ನೋದನ್ನ ತೋರಿಸಬೇಕಾಗಿರುವಂತದ್ದಾಗಿರುತ್ತೆ. ನೀವು ಸಹ ಗೂಗಲ್ ನಲ್ಲಿ ಸರ್ಚ್ ಮಾಡಿ ಅಥವಾ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ಬೆಲ್ಲ ಮತ್ತು ಸಕ್ಕರೆ ಯಾವ ರೀತಿಯಾಗಿ ತಯಾರಿಸ್ತಾರೆ ಅನ್ನೋದನ್ನ ನೋಡ್ಕೊಳ್ಬಹುದಾಗಿರುವಂತದ್ದು. ನಮಗೆ ಬೆಲ್ಲ ಅಥವಾ ಸಕ್ಕರೆ ಉತ್ಪಾದನಾ ಹಂತಗಳು ಹಾಗೂ ಅದರ ಸಿದ್ಧವಾಗಿ ಅನುಭೋಗಿಗಳಿಗೆ ಬಂದು ತಲುಪುವ ವಿಧಾನಗಳನ್ನ ತಿಳಿಸಿರಿ. ಇಲ್ಲಿ ಬೆಲ್ಲ ಮತ್ತು ಸಕ್ಕರೆ ಯಾವ್ದಾದ್ರು ಒಂದನ್ನ ತೆಗೆದುಕೊಳ್ಬಹುದಾಗಿರುವಂತದ್ದು. ಯಾವ ರೀತಿಯಾಗಿ ಉತ್ಪಾದನಾ ಹಂತಗಳಿರ್ತವೆ, ಅದು ಉಪಭೋಗಿಯವರೆಗೆ ತಲುಪುವಂತಹ ಹಂತಗಳನ್ನ ಬರೀಬೇಕಾಗಿರುವಂತಹ ಸಿದ್ಧವಾಗಿ. ಸಕ್ಕರೆ ಉತ್ಪಾದನಾ ಹಂತಗಳು ಮತ್ತು ಅದು ತಲುಪುವಂತಹ ಹಂತಗಳನ್ನ ನಾವಿಲ್ಲಿ ನೋಡ್ಕೊಂಡು ಬರೋಣ. ಪ್ಯಾಕೇಜ್ ವರೆಗೂ ಉತ್ಪಾದನಾ ಹಂತದಲ್ಲಿ ಬರುವಂತದ್ದಾಗಿರುತ್ತೆ, ನಂತರ ಇದು ತಲುಪುವಂತಾಗಿರುವಂತದ್ದು. ಕಬ್ಬು ಕೊಯ್ಲು ಮಾಡುವಂಥದ್ದು, ಜ್ಯೂಸ್ ಹೊರತೆಗೆಯೋದು, ಕಬ್ಬಿನ ರಸ ಅಥವಾ ಜ್ಯೂಸ್ ಅನ್ನು ಹೊರತೆಗೆಯುವಂಥದ್ದು, ಇಲ್ಲಿ ಸ್ಪಷ್ಟೀಕರಣ ಮಾಡುವಂತದ್ದಾಗಿರುತ್ತೆ, ಆವಿಯಾಗುವಿಕೆ ಮಾಡುವಂಥದ್ದು, ಇನ್ನು ಸ್ಫಟಿಕೀಕರಣ ಮಾಡುವಂತದ್ದಾಗಿರ್ತದೆ, ಕೇಂದ್ರಾಪಗಾಮಿ ಮಾಡುವಂಥದ್ದು, ಪರಿಷ್ಕರಣೆ, ನಂತರ ಪ್ಯಾಕೇಜಿಂಗ್ ಮಾಡುವಂಥದ್ದು. ಇನ್ನು ಪ್ಯಾಕೇಜಿಂಗ್ ಆದ ನಂತರ ಇದು ಸಗಟು ವ್ಯಾಪಾರಿಗೆ ಮಾರಾಟ ಆಗ್ತದೆ, ಅದು ಆದ ನಂತರ ಚಿಲ್ಲರೆ ವ್ಯಾಪಾರಿಗೆ ಮಾರಾಟ ಆಗ್ತದೆ, ಇನ್ನು ಅನುಭೋಗಿಗೆ ಇದು ಮಾರಾಟ ಆಗುವಂಥದ್ದು ಆಗಿರ್ತದೆ. ಹೀಗೆ ಒಂದು ಸಕ್ಕರೆಯ ಒಂದು ಹಂತಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಇನ್ನು ಚಟುವಟಿಕೆ 3, ನೀವು ಪ್ರತಿನಿತ್ಯ ಸೇವಿಸುವ ಆಹಾರದ ಪಟ್ಟಿ ಮಾಡಿರಿ. ಯಾವ್ಯಾವ ಆಹಾರಗಳನ್ನ ಸೇವಿಸುವಂತದ್ದು ಅನ್ನೋದನ್ನ ಪಟ್ಟಿ ಮಾಡಬೇಕು. ಈ ಕೆಳಗಿನ ಆಹಾರ ಪದಾರ್ಥಗಳ ಚಿತ್ರವನ್ನು ನೋಡಿ ಹೆಸರಿಸಿ, ಇದರಿಂದ ಯಾವ ರೀತಿಯ ಪೌಷ್ಟಿಕಾಂಶ ಸಿಗುತ್ತದೆ ಎನ್ನುವುದನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ನಾವು ಕೆಲವೊಂದು ಸೆಲೆಕ್ಟ್ ಮಾಡಿರುವಂತದ್ದು, ಇಲ್ಲಿ ಚಿತ್ರ ಯಾವುದು ಕಾಣಿಸ್ತಾ ಇಲ್ಲ, ಹಾಗಾಗಿ ಕೆಲವೊಂದಿಷ್ಟು ಅಂಶಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಬರೆದಿರುವಂತದ್ದು. ನೀವು ಸಹ ನಿಮ್ಮದೇ ಆಗಿರುವಂತಹ ಅಂಶಗಳನ್ನು ತೆಗೆದುಕೊಂಡು ಪಟ್ಟಿ ಮಾಡಿ ಅಲ್ಲಿ ವಿಟಮಿನ್ ಯಾವುದೇ ಇರ್ತದೆ. ಈಗ ಉದಾಹರಣೆಯಾಗಿ ಗಜ್ಜರಿ, ಇನ್ನಿತರ ವಿಟಮಿನ್ಗಳು ಇರ್ತವೆ, ಹೆಚ್ಚಾಗಿರುವಂತಹ ಒಂದು ವಿಟಮಿನ್ ಗಜ್ಜರಿ ಅಥವಾ ಕ್ಯಾರೆಟ್ ಇರುವಂತದ್ದು, ಇಲ್ಲಿ ವಿಟಮಿನ್ ಎ ಸಿಗುವಂತದ್ದಾಗಿರ್ತದೆ. ಇನ್ನು ಅನ್ನ ಮಾಂಸ ಆಗಿರುವಂತದ್ದಾಗಿರ್ಲಿ, ಅಲ್ಲಿ ವಿಟಮಿನ್ ಬಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವಂತದ್ದು, ನಿಂಬೆ ಹಣ್ಣು ಹೆಚ್ಚಾಗಿರ್ತದೆ. ಇನ್ನು ಮೀನು, ಡೈರಿ ಆಹಾರ ಪದಾರ್ಥಗಳಲ್ಲಿ ವಿಟಮಿನ್ ಡಿ ಇರುವಂತದ್ದು ಸಹ ಆಗಿರ್ತದೆ. ಹೀಗೆ ಯಾವ ಒಂದು ವಿಟಮಿನ್ಗಳು ದೊರೆಯುತ್ತವೆ ಅನ್ನೋದನ್ನ ಇಲ್ಲಿ ಪಟ್ಟಿ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಇನ್ನು ನಾಲ್ಕನೇದಾಗಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವುದು. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಯಾವುದು ಸರಿಯಾಗಿರುವಂತದ್ದಾಗಿರ್ತದೆ ಅನ್ನೋದನ್ನ ಆರಿಸಿ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ಕೊಟ್ಟಿದ್ದಾರೆ ಪೂರೈಕೆದಾರ, ನಿಸರ್ಗ, ಹಣ್ಣು ಬೆಳೆಯುವವರು, ಗೃಹ ನಿರ್ವಹಣೆ, ಶ್ರಮಿಕರು ಅಂತ ಹೇಳಿ ಕೊಟ್ಟಿರುವಂತದ್ದು. ಪ್ರಾಥಮಿಕ ವಲಯವು ಯಾವುದನ್ನು ಒಳಗೊಂಡಿರ್ತದೆ? ಇಲ್ಲಿ ಹಣ್ಣು ಬೆಳೆಯುವವರನ್ನ ಆಧಾರಿತ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ. artashastra ಎಂದರೆ, ಇಲ್ಲಿ artashastra ಅಂದ್ರೆ ಗೃಹ ನಿರ್ವಹಣೆ ಆಗಿರುವ ಎಂಬ ಪದಕ್ಕೆ ಸಮಾನಾರ್ಥವಾಗಿದೆ. ಉತ್ಪಾದಕರಿಗೆ ಒಂದು ಉದಾಹರಣೆ ಯಾವುದು ಅಂದಾಗ ಉತ್ಪಾದಕರಿಗೆ ಉದಾಹರಣೆ ಆಗಿರುವಂತದ್ದು ನಿಸರ್ಗ ಆಗಿರುವಂತದ್ದು. ಕೂಲಿಗಾಗಿ ದುಡಿಯುವವರನ್ನು ಏನಂತಾರೆ? ಶ್ರಮಿಕರು ಎಂದು ಕರೆಯುತ್ತಾರೆ. ಇನ್ನು ಮೊಬೈಲ್ ಮತ್ತು ಅಂತರ್ಜಾಲ ಸೇವೆಗಳನ್ನು ಒದಗಿಸುವವರನ್ನು ಏನಂತ ಕರೀತಾರೆ? ಪೂರೈಕೆದಾರ ಎನ್ನುತ್ತೇವೆ. ಈ ರೀತಿಯಾಗಿ ಇವುಗಳನ್ನ ವಿಭಾಗಿಸಿ ಇಲ್ಲಿ ಬಿಟ್ಟ ಸ್ಥಳಗಳಲ್ಲಿ ತುಂಬಬಹುದಾಗಿರುವಂತಾಗಿರ್ತದೆ. ಹೀಗೆ ನಾವು ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ ಕಾಣಿಸುವಂತದ್ದಾಗಿರ್ತದೆ. ಅವುಗಳಲ್ಲಿ ನಿಮಗೆ ಬೇಕಾಗಿರುವಂತಹ ವಿಡಿಯೋವನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.